ಹಲೋ ಹಲೋ ದಲಿತ ಸಂಘಟನೆಗಳ ಒಕ್ಕೂಟದ ವತಿಯಿಂದ ನಂಜನಗೂಡಿನ ದಲಿತ ಸಂಘಟನೆಗಳ ಒಕ್ಕೂಟದ ವತಿಯಿಂದ ಇನ್ನೂರ ಆರನೇ ಭೀಮಾ ಕೊರೆಗಾಂವ್ ವಿಜಯೋತ್ಸವದ ರಥವನ್ನ ದಲಿತ ಸಂಘಟನೆಗಳ ಛಲವಾದಿ ಮಹಾಸಭಾದ ಜಿಲ್ಲಾಧ್ಯಕ್ಷರಾದ ಅಭಿ ನಾಗಭೂಷಣ್ ರವರ ಅಧ್ಯಕ್ಷತೆಯಲ್ಲಿ ಆರನೇ ಇನ್ನೂರ ಆರನೇ ಭೀಮಾ ಕೊರೆಗಾಂವ್ ವಿಜಯೋತ್ಸವದ ಕಾರ್ಯಕ್ರಮ ಪ್ರತಿ ನಂಜನಗೂಡಿನ ಪ್ರತಿಧ್ವನಿ ವೇದಿಕೆಯ ತಾಲೂಕು ಅಧ್ಯಕ್ಷರಾದ ಪ್ರಗತಿಪರ ಚಿಂತಕರಾದ ಪ್ರಗತಿಪರ ಹೋರಾಟಗಾರರಾದ ಗಣೇಶ್ ಅವರು ಸಹ ಕಾರ್ಯಕ್ರಮಕ್ಕೆ ಭಾಗಿಯಾಗಿದ್ದಾರೆ. ಪರಮ ಪೂಜ್ಯ ಶ್ರೀ ಶ್ರೀ ಪ್ರಸನ್ನಾನಂದ ಸ್ವಾಮೀಜಿರವರು ನಂಜನಗೂಡಿನ ದಲಿತ ಸಂಘಟನೆಗಳ ಒಕ್ಕೂಟದ ವತಿಯಿಂದ ಇದೇ ತಿಂಗಳು ದಿನಾಂಕ ಏಳನೇ ತಾರೀಕಿನಂದು ಬೃಹತ್ ಸಮಾವೇಶವನ್ನ ದಲಿತ ಸಂಘಟನೆಗಳ ಒಕ್ಕೂಟದ ಅಧ್ಯಕ್ಷರು ಹಾಗೂ ಛಲವಾದಿ ಮಹಾಸಭಾದ ಜಿಲ್ಲಾಧ್ಯಕ್ಷರಾದ ಅಭಿ ನಾಗಭೂಷಣ್ ರವರ
ಸಂವಿಧಾನ ಪಿತಾಮಹ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಸಂವಿಧಾನ ಪಿತಾಮಹ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಸರ್ವರಿಗೂ.
ಅವರ ಜೊತೆ ನಂಜನಗೂಡು ತಾಲೂಕು ನಾಯಕರ ಸಂಘದ ಅಧ್ಯಕ್ಷರ.
ಜೈ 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 ಭೀಮ್, ಜೈ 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 ಭೀಮ್, ಜೈ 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 ಭೀಮ್. ಬಾಬಾ ಸಾಹೇಬ್ ಅಂಬೇಡ್ಕರ್ ಕೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಕೆ.
ಬಹಿರಂಗ ಸಭೆಗೆ ಜನರನ್ನ ಜಾಗೃತಿ ಮೂಡಿಸಿ ಆಹ್ವಾನ ಮಾಡಲು ನಾವು ಪ್ರತಿ ವರ್ಷವೂ ಈ ರೀತಿ ಒಂದು ಟ್ಯಾಬ್ಲೋ ಉದ್ಘಾಟನೆಯನ್ನ ಮಾಡ್ತಾ ಇರ್ತೀವಿ. ಈ ಒಂದು ಟ್ಯಾಬ್ಲೋ ಉದ್ಘಾಟನೆ ಹಿಂದಿನ ಸರಿ ಅನೇಕ ಅತಿಥಿಗಳು ಮಾಡಿದ್ದಾರೆ. ಈ ಬಾರಿ ನಮ್ಮ ರಾಜನಹಳ್ಳಿ ಗುರುಪೀಠದ ಶ್ರೀ ಶ್ರೀ ಪ್ರಸನ್ನಾನಂದ ಪುರಿ ಸ್ವಾಮೀಜಿ ಅವರು ಈ ಒಂದು ಟ್ಯಾಬ್ಲೋ ಉದ್ಘಾಟನೆ ಮಾಡಲಿಕ್ಕೆ ಆಗಮಿಸಿದರೆ ಅವರಿಗೆ ನಮ್ಮ ದಲಿತ ಸಂಘಟನೆ ಒಕ್ಕೂಟದ ಪರವಾಗಿ ಸ್ವಾಗತವನ್ನ ಬಯಸ್ತೇನೆ. ಹಾಗೆ ಪ್ರಗತಿಪರ ಚಿಂತಕರು, ವಿಚಾರವಾದಿಗಳು, ಹೋರಾಟಗಾರರಾದಂತ ಉಗ್ರ ನರಸಿಂಹಗೌಡರು ಮೈಸೂರಿಂದ ಬಂದಿದ್ದಾರೆ, ಅವ್ರಿಗೂ ಸುಧಾ. ಹಾಗೆ ನಮ್ಮ ವಾಲ್ಮೀಕಿ ಸಮುದಾಯದ ಮಾಜಿ ವಾಲ್ಮೀಕಿ ವಾಲ್ಮೀಕಿ ನಿಗಮದ ಮಾಜಿ ಅಧ್ಯಕ್ಷರಾದಂತ ಎಸ್ ಸಿ ಬಸವರಾಜು ಅವರು ಬಂದಿದ್ದಾರೆ, ಅವ್ರಿಗೂ ಸುಧಾ ದಲಿತ ಸಂಘಟನೆ ಒಕ್ಕೂಟಗಳ ಪರವಾಗಿ ಸ್ವಾಗತವನ್ನ ಬಯಸ್ತೇನೆ. ಹಾಗೆ ನಗರಲೆ ಗ್ರಾಮ ಪಂಚಾಯಿತಿಯ ಮಾಜಿ ಅಧ್ಯಕ್ಷರಾದಂತ ಪ್ರಗತಿಪರರಾದಂತ ಓಡಳ್ಳಿ ಕುಮಾರ್ ಅವರು ಬಂದಿದ್ದಾರೆ, ಅವ್ರಿಗೂ ಸುಧಾ ದಲಿತ ಸಂಘಟನೆ ಒಕ್ಕೂಟಗಳ ಪರವಾಗಿ ಸ್ವಾಗತವನ್ನ ಬಯಸ್ತೇನೆ. ಮತ್ತೆ ಹಿರಿಯ ಹೋರಾಟ
ಬಹುತೇಕ ಇವತ್ತು ನಾಡಿನಾದ್ಯಂತ, ದೇಶದಾದ್ಯಂತ ಭೀಮ್ ಕೊರೆಗಾಂವ್ ವಿಜಯೋತ್ಸವವನ್ನು ಅತ್ಯಂತ ಸಂಭ್ರಮದಿಂದ ನಾವೆಲ್ಲರೂ ಕೂಡ ಆಚರಣೆ ಮಾಡ್ತಾ ಇದ್ದೀವಿ. ಬಹುತೇಕ ಈ ಒಂದು ಯುದ್ಧ ನಮ್ಮ ಸ್ವಾಭಿಮಾನದ ಸಂಕೇತ ಅಂತ ನಾವೆಲ್ಲರೂ ಕೂಡ ಭಾವಿಸ್ಕೊಳ್ಬೇಕಾಗ್ತದೆ. ಆ ಹಿನ್ನೆಲೆಯೊಳಗ ಇವತ್ತು ನಂಜನಗೂಡು ತಾಲೂಕಿನಿಂದ ವಿಶೇಷವಾಗಿ ಭಾರತ ರತ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪ್ರತಿಮೆಗೆ ಮಾಲಾರ್ಪಣೆಯನ್ನು ಮಾಡೋದ್ರ ಮೂಲಕವಾಗಿ ಸಮುದಾಯದಲ್ಲಿ ಒಂದು ಜಾಗೃತಿಯನ್ನು ಮೂಡಿಸಬೇಕು ಅಂತ ಹೇಳಿ ಸ್ತಬ್ಧ ಚಿತ್ರದ ಮೆರವಣಿಗೆ ಮೂಲಕವಾಗಿ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿರ್ತಕ್ಕಂಥ ನಮ್ಮ ದಲಿತ ಸಂಘಟನೆಗಳ ಒಕ್ಕೂಟದ ಎಲ್ಲ ಅಧ್ಯಕ್ಷಗಳಿಗೆ, ವಿಶೇಷವಾಗಿ ಈ ಕಾರ್ಯಕ್ರಮಕ್ಕೆ ಬಂದಿರತಕ್ಕಂಥ ಎಲ್ಲ ಅತಿಥಿಗಳಿಗೆ ಶ್ರೀಮಠದ ಪರವಾಗಿ, ಸಮುದಾಯದ ಪರವಾಗಿ ವಂದನೆಗಳನ್ನ, ಅಭಿವಂದನೆಗಳನ್ನ ಸಲ್ಲಿಸ್ತಾ ಇದ್ದೇನೆ.
ಒಂದು ಭಾರತೀಯರಿಗೆ ಒಂದು ಎಲ್ಲರಿಗೂ ಒಂದು ಸಹಜವಾಗಿಯೇ ಒಂದು ಹೊಸ ವರ್ಷ ಜನವರಿ ಒಂದನೇ ತಾರೀಕು ನಮ್ಗೆ ಹೇಗೆ ಸಂಬಂಧಪಡುತ್ತೆ ಅಂತ ಒಂದು ಪ್ರಶ್ನೆ ಇತ್ತು. ಆದ್ರೆ ಈಗ ನಮ್ಗೆ ಒಂದು ಬಹಳ ಅದ್ಭುತವಾದಂತಹ ವಿಷಯ ಸಿಕ್ಕಿದೆ. ಹೊಸ ವರ್ಷನ ಅಂದ್ರೆ ಜನವರಿ ಒಂದನೇ ತಾರೀಕನ್ನ ಭಾರತದ ಎಲ್ಲ ಶೂದ್ರರು ದಲಿತರು ಎಲ್ಲ ಶೂದ್ರರು ದಲಿತರು ಬಹಳ ಬಹಳ ಸಂತೋಷ ಸಂಭ್ರಮದಿಂದ ಆಚರಿಸಲಿಕ್ಕೆ ನಮಗೆ ಒಂದು ಕಾರಣ ಸಿಕ್ಕಿದೆ. ಅದೇ ಭೀಮಾ ಕೋರೆಗಾಂವ್ ವಿಜಯೋತ್ಸವದ ನೆನಪನ್ನು ನಾವು ಆಚರಿಸ್ತಾ ಇರೋದು. ಇದು ಅಂಬೇಡ್ಕರ್ ಅವರು ಬದುಕಿರುವ ಕಡೆಯ ವರ್ಷದವರೆಗೂ ಕೂಡ ಪ್ರತಿ ವರ್ಷ ಜನವರಿ ಒಂದನೇ ತಾರೀಕು ಭೀಮಾ ಕೋರೆಗಾಂವ್ ವಿಜಯೋತ್ಸವವನ್ನ ಹೋಗಿ ಅಲ್ಲಿ ಹೋಗಿ ಅದಕ್ಕೆ ಆಚರಿಸ್ ಆಚರಿಸ್ಲಿಕ್ಕೆ ಹೋಗಿ ಭಾಗವಹಿಸ್ತಾ ಇದ್ರು. ನಮ್ಗೆಲ್ರಿಗೂ ಒಂದು ವಿಷಯ ಬಹಳ ಚೆನ್ನಾಗಿ ಭಾರತದ ಎಲ್ಲಾ ಶೂದ್ರ ದಲಿತರು ಮತ್ತೆ ಮತ್ತೆ ನೆನ್ಪಿಟ್ಕೋಬೇಕು. ಭಾರತದ ಎಲ್ಲಾ ಶೂದ್ರರು ಮತ್ತು ದಲಿತರಿಗೆ ಶಿಕ್ಷಣವನ್ನು ವಂಚಿಸಿದಂತಹ ಒಂದು ದೊಡ್ಡ ಸಮುದಾಯಕ್ಕೆ ಬಹಳ ದೊಡ್ಡ ದೇಶದ ಎಲ್ಲ ರೀತಿಯ ಅಭಿವೃದ್ಧಿಗೆ, ಸಮಾಜದ ಎಲ್ಲ ರಂಗಗಳ ಅಭಿವೃದ್ಧಿಗೆ ಬಹಳ ದೊಡ್ಡ ಕೊಡುಗೆಯನ್ನು ಕೊಡಬಹುದಾಗಿದ್ದಂತ ಬಹಳ ದೊಡ್ಡ ಜನ ಸಮುದಾಯಕ್ಕೆ ಶಿಕ್ಷಣವನ್ನೇ ಕೊಡದೆ ವಂಚಿಸಿದಂತಹ ಜನರು ಭೀಮಾ ಕೋರೆಗಾಂವ್ ವಿಜಯೋತ್ಸವದ ನೆನಪನ್ನು ಕೂಡ ಅಳಿಸಾಕ್ಲಿಕ್ಕೆ ಬಹಳ ಪ್ರಯತ್ನ ಪಟ್ರು. ಅದರ ಫಲವೇ ಅಂಬೇಡ್ಕರ್ರ ಮೊಮ್ಮಗಳ ಗಂಡನಾದಂತ ಆನಂದ್ ತೇಲ್ ತುಂಬ್ಡೆ, ಅಂಬೇಡ್ಕರ್ರ ನಿಜವಾದ ವಾರಸುದಾರರವರು, ಅಂಬೇಡ್ಕರ್ರ ಬೌ ಬಹಳ ದೊಡ್ಡ ಬೌದ್ಧಿಕ ವಾರಸುದಾರರು ಅವರು. ಬರೀ ಅಷ್ಟೇ ಅಲ್ಲ, ಅಂಬೇಡ್ಕರ್ ಅವ್ರ ಸಂಬಂಧ ಏನೋದು ಅಷ್ಟೇ ಅಲ್ಲ, ಹೆಚ್ಚುಗಾರಿಕೆ ಆನಂದ್ ತೇಲ್ ತುಂಬ್ಡೆ ಅವ್ರ ಬಗೆಗೆ ಭಾರತದಲ್ಲಿ ಅವರು ಮಾಡುವವರೆಗೂ ಯಾರ ಕೈಲೂ ಮಾಡಕ್ಕಾಗದೇ ಇದ್ದಂತಹ ಬಹಳ ದೊಡ್ಡ ದೊಡ್ಡ ಕೆಲಸಗಳನ್ನ ಇಂಡಿಯನ್ ಆಯಿಲ್ ಕಾರ್ಪೊರೇಷನ್ ನ ಎರಡು ಕಂಪನಿಗಳಲ್ಲಿ ಸೇರಿ ಅವರು ಯಾರೂ ಮಾಡಕ್ಕಾಗದೇ ಇದ್ದಂತ ಬಹಳ ದೊಡ್ಡ ಸಾಧನೆಗಳನ್ನ ಮಾಡಿ ಅವುಗಳನ್ನ ಲಾಭಕ್ಕೆ ತಂದವರು. ಅಂತಹ ತೇಲ್ ತುಂಬ್ಡೆ ಅವರನ್ನ ಅಂಬೇಡ್ಕರ್ ನೆನಪು ಮತ್ತು ಸಂಬಂಧ ಎಲ್ಲವನ್ನು ಮರೆಸೋ ಹಾಗೆ ಮಾಡಿ ತೇಲ್ ತುಂಬ್ಡೆ ಅವ್ರನ್ನ ಭೀಮಾ ಕೋರೆಗಾಂವ್ ವಿಜಯೋತ್ಸವಕ್ಕೆ ಹೋಗೋದನ್ನೇ ಒಂದು ಅಪರಾಧದ ಕೃತ್ಯ ಅನ್ನೋ ಹಾಗೆ ಮಾಡಿ ಬಿಜೆಪಿ ಸರ್ಕಾರ ಅವರನ್ನ ಕಾರಣವೇ ಇಲ್ಲದೆ ಯು ಎ ಪಿ ಎ ಕಾಯ್ದೆ ಅಡಿಯಲ್ಲಿ ಬಂಧಿಸಿ ಜೈಲಿನಲ್ಲಿ ಇಟ್ಟಿದ್ರು. ನಾವೆಲ್ರಿಗೂ ಇಡೀ ಭಾರತದ ಎಲ್ಲ ಶೂದ್ರರು ಅಂದ್ರೆ ಬರೀ ನಮ್ಮಲ್ಲಿ ಬಹಳ ಜನರು ಒಂದು ತಪ್ಪು ತಿಳುವಳಿಕೆ ಇದೆ. ಈ ಅಂಬೇಡ್ಕರ್ ಅಂತ ಹೇಳಿದ್ರೆ ಸಾಂಸ್ಕೃತಿಕವಾಗಿ ಹೇಳ್ತೀನಿ, ಯಾರು ಅದನ್ನ ತಪ್ಪಾಗಿ ಭಾವಿಸಬಾರ್ದು, ಒಲೆರು ಮಾದರಿಗೆ ಸಂಬಂಧಪಟ್ಟವರು ನಮ್ಗಲ್ಲ ಅಂತ ತಿಳ್ಕೊಬಿಟ್ಟವ್ರೆ. ಇಡೀ ಭಾರತದ ರೈತರು, ಮಹಿಳೆಯರು, ಕಾರ್ಮಿಕರಿಗೆ ಬಹಳ ದೊಡ್ಡ ಕೊಡುಗೆಯನ್ನು ಕೊಟ್ಟಿರೋರು ಅಂಬೇಡ್ಕರ್. ಅಂಬೇಡ್ಕರ್ ಆ ಕೆಲಸ ಮಾಡದೇ ಇದ್ರೆ ಭಾರತದ ಎಲ್ಲ ಸಮುದಾಯದ ರೈತರು ಮತ್ತೆ ಇವತ್ತು ಹೆಣ್ಮಕ್ಳು ಅಪ್ಪನಾಸ್ತಿಯಲ್ಲಿ ಪಾಲು ಎಲ್ಲ ತಗೊಂಡು ಬಹಳ ಬಹಳ ಮದುವೆ ನಂತರ ಕೂಡ ತಗೊಂಡಿದ್ದಾರಲ್ಲ ಎಲ್ಲ ಹೆಣ್ಮಕ್ಳು, ಎಲ್ಲ ಸಮುದಾಯದ ಹೆಣ್ಮಕ್ಳು, ಬ್ರಾಹ್ಮಣರನ್ನು ಸೇರಿ ಎಲ್ಲರೂ ಕೂಡ ತಂದೆಯ ಪಿತ್ರಾರ್ಜಿತ ಆಸ್ತಿಯಲ್ಲಿ ಪಾಲ್ ಪಡೆಯುವಂತ ಹಕ್ಕು ಕೊಟ್ಟಿದ್ದು ಅಂಬೇಡ್ಕರ್. ಇದನ್ನ ಮರಿಬಾರ್ದು. ದಿನ ಬೆಳಗಾಗಿ ಎದ್ದು ಭಾರತದ ಶೂದ್ರರು, ದಲಿತರು, ಕಾರ್ಮಿಕರು, ರೈತರು ನೆನಪಿಸ್ಕೋಬೇಕಾದದ್ದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ. ಇದನ್ನ ನಾವು ಮರ್ತೇ ಬಿಟ್ಟಿದ್ದೇವೆ. ಇದನ್ನ ಮರೆಸುವಂತ ಕೆಲಸನ ವೈದಿಕ ಶಾಹಿ ಬಹಳ ನಿರಂತರವಾಗಿ ಮಾಡ್ಕೊಂಡು ಬಂದಿದೆ, ಈಗಲೂ ಅದನ್ನ ಮುಂದುವರಿಸಿದೆ. ಬಹಳ ಇತ್ತೀಚಿನ ಬೆಳವಣಿಗೆ ಏನಪ್ಪಾ ಅಂತ ಅಂದ್ರೆ, ನಂಜನಗೂಡು ದೇವಸ್ಥಾನದಲ್ಲಿ ಅಂಧಕಾಸುರನ ವಧೆ ಎನ್ನುವ ಒಂದು ಬಹಳ ಹಳೆಯ ಸಂಪ್ರದಾಯದ ಆಚರಣೆ ನಡೆಸ್ತಾ ಇದ್ರು. ಮೊನ್ನೆ ಏನಾಗಿದೆ, ಮಹಿಷಾಸುರನ ಚಿತ್ರಣ ಬರೆದಿದ್ದಾರೆ. ಮಹಿಷಾಸುರನ ಚಿತ್ರ ನಾಲ್ಕು ವರ್ಷದ ಮಕ್ಳು ಕೇಳಿದ್ರು ಕೂಡ ಇದು ಯಾರ್ದು, ಯಾರು ಇದು ಅಂದ್ರೆ ಮಹಿಷಾಸುರ ಅಂತ ಮಕ್ಕಳು ಎದುರಿಸಿ ನಮ್ಮನ್ನೇ ಎದುರಿಸ್ಕೊಂಡು ಅಣಕ ಮಾಡಿ ಹೇಳ್ತವೆ. ನಾಲ್ಕು ವರ್ಷದ ಮಕ್ಕಳಿಗೂ ಗೊತ್ತಾಗುವಷ್ಟು ಗೊತ್ತಾಗುವಂತ ವಿಚಾರ ಈಗ ಕಿಡಿಗೇಡಿಗಳು ಅಂಧಕಾಸುರನ ಈ ಸಾಂಪ್ರದಾಯಿಕ ಪೂಜೆಗೆ ಅಡ್ಡಿ ಮಾಡ್ತಿದ್ದಾರೆ, ಏನಾದ್ರೂ ಅನಾಹುತ ಆದ್ರೆ ಅವರೇ ಕಾರಣ ಅಂತ ಹೇಳುವಂತಹ ನಮ್ಮ ಮಾಜಿ ಶಾಸಕರಿದ್ದಾರಲ್ಲ, ಅವರು ನಿಜವಾಗಿ ಈ ಇಡೀ ಘಟನೆಯಲ್ಲಿ, ಇಡೀ ಪ್ರಕರಣದಲ್ಲಿ ಕಿಡಿಗೇಡಿ ಕೃತ್ಯವನ್ನು ಮಾಡ್ತಾ ಇರೋರು ಅವರು. ಅವ್ರಿಗೆ ಒಂದು ವಿಷಯ ಚೆನ್ನಾಗಿ ನೆನಪಿರ್ಬೇಕು. ನಮ್ಮಲ್ಲಿ ನಮ್ಮ ಹಿರಿಕರೆಲ್ಲ ಒಂದು ಗಾದೆ ಮಾಡಿದ್ದಾರೆ, ಕುಲಕ್ಕೆ ಮೃತ್ಯು ಕೊಡ್ಲಿಕ್ಕಾವು ಅಂತ. ಯಾರಿಗೆ ಯಾರು ಮೃತ್ಯು ಆಗ್ತಾ ಇದ್ದಾರೆ? ವೈದಿಕರ ಕೊಡಲಿಗೆ ಕಾವಾಗಿರೋರು ಮಾಜಿ ಶಾಸಕರು. ಅವರು ಇಡೀ ದಲಿತರು, ಶೂದ್ರರು, ರೈತರು, ಕಾರ್ಮಿಕರು, ಮಹಿಳೆಯರ ಸ್ವಾಭಿಮಾನಕ್ಕೆ, ಸ್ವಾಭಿಮಾನದ ಹೋರಾಟಕ್ಕೆ ಕೊಡ್ಲಿಕ್ಕಾವಾಗಿದ್ದಾರೆ. ಅವರು ಅವರ ಕಿಡಿಕೇಳಿ ಕಿಡಿಗೇಡಿ ಕೃತ್ಯಗಳಿಂದ ಹಿಂದೆ ಸರಿದು ನಿಜವಾಗಿ ಭಾರತದ ಪರಂಪರೆಯನ್ನು ಅರ್ಥ ಮಾಡ್ಕೊಳ್ಬೇಕು. ಅಂಧಕಾಸುರನಿಗೂ ಮಹಿಷಾಸುರನಿಗೂ ವ್ಯತ್ಯಾಸವೇ ಗೊತ್ತಿಲ್ಲದೆ ಇರುವಂತಹ ಬಾಲಕಂತರ ಅಂತದ್ದು ತಲೆಬಲಿಯದ ಬಾಲಕಂತರ ಅವರು ಮಾತಾಡಬಾರ್ದು. ಈಗಾಗ್ಲೇ ಅವರು ಕಿಡಿ ಹಚ್ಚಿದ್ದಾರೆ. ಈ ಕಿಡಿಗೆ ನಾವು ತಣ್ಣೀರ್ ಎರಚಿದ್ದೇವೆ. ನಿಜವಾಗಿ ನೀರ್ ಎರಚಿರೋದು ಅಲ್ಲಿ ಪ್ರಗತಿಪರರು ಹೋಗಿ ಎರಚಿರೋದು ಈ ಅವರು ಶಾಸಕರು ವೈದಿಕ ಶಾಹಿಗಳ ಜೊತೆಗೆ ಸೇರಿ ಹಚ್ಚಿದ ಕಿಡಿಗೆ ಪ್ರಗತಿಪರರು ತಣ್ಣೀರ್ ಎರಚಿದ್ದಾರೆ. ನಾವೆಲ್ಲರೂ ಕೂಡ ಯಾವುದೇ ಕಾರಣಕ್ಕೂ ಕೂಡ ಈ ಭೀಮಾ ಕೋರೆಗಾಂವ್ ವಿಜಯೋತ್ಸವ ಭಾರತದ ಎಲ್ಲ ಶೂದ್ರ, ದಲಿತರು, ಎಲ್ಲ ಶೋಷಿತ ವರ್ಗದವರ ಸಂಭ್ರಮದ ಆಚರಣೆ. ನಾವಿದನ್ನ ಪ್ರತಿ ವರ್ಷ ಕೂಡ ಆಚರಿಸ್ತಲೇ ಹೋಗಬೇಕು. ಇದಕ್ಕೆ ವಿರೋಧ ವ್ಯಕ್ತಪಡಿಸುವಂತ ಎಲ್ಲ ಶಕ್ತಿಗಳನ್ನು ಕೂಡ ನಾವು ಸೈದ್ಧಾಂತಿಕವಾಗಿ ನಮ್ಮ ಶಾಂತಿಯುತ ಹೋರಾಟದ ಮೂಲಕ ಬಗ್ಗು ಬಡಿಯಲೇಬೇಕು. ಯಾಕಂದ್ರೆ ನಿಜವಾದ ಭಾರತೀಯರು ಎಲ್ಲರೂ ಕೂಡ, ಭಾರತೀಯರೆಲ್ಲರೂ ಹೆಮ್ಮೆ ಪಡುವ ಹೆಮ್ಮೆ ಪಡಬಹುದಾದಂತ ಪಡಬೇಕಾದಂತ ವಿಜಯೋತ್ಸವ ಭೀಮಾ ಕೋರೆಗಾಂವ್ ವಿಜಯೋತ್ಸವ. ಅದು ನಿಜವಾಗಿ ವೈದಿಕ ಶಾಹಿಗಳ ವಿರುದ್ಧ ನಡೆದಂತಹ ವಿಜಯೋತ್ಸವ. ಇನ್ನೊಂದು ವಿಷಯ ನೆನ್ಪಿಟ್ಕೋಬೇಕು, ಶಿವಾಜಿಯನ್ನ ಅವರ ಮಗನನ್ನ ಬಲಿ ತಗೊಂಡದ್ದು ಇದೇ ವೈದಿಕ ಶಾಹಿಗಳ ಕುತಂತ್ರ. ಅವರೇ ಇವತ್ತು ಶಿವಾಜಿ ಜಯಂತಿ ಆಚರಿಸ್ತಾರೆ. ಇಡೀ ಭಾರತದಲ್ಲಿ ಶೂದ್ರರನ್ನ, ಮಹಿಳೆಯರನ್ನ, ದಲಿತರನ್ನ ಅವಮಾನಿಸಿದಂತಹ ವೈದಿಕ ಶಾಹಿಗಳು ಈಗ ನಾವು ಅದನ್ನು ಮಾಡೇ ಇಲ್ಲ ಅಂತ ಸುಳ್ಳು ಹೇಳ್ತಾ ಇದ್ದಾರೆ. ಅಕ್ಷರಣೆ ಕೊಡದೆ ವಂಚನೆ ಮಾಡದೇ ಇರೋರು ಈಗ ಹೊಸ ಶಿಕ್ಷಣ ನೀತಿನೂ ಕೂಡ ತಂದು ಮತ್ತೆ ದಲಿತರು ಶೂದ್ರರಿಂದ ಶಿಕ್ಷಣನೂ ಕೂಡ ಕಿತ್ಕೊಳ್ಳುವಂತ ಹುನ್ನಾರ ಮಾಡ್ತಿದ್ದಾರೆ. ನಾವೆಲ್ಲರೂ ಒಗ್ಗಟ್ಟಾಗಿ ಭಾರತೀಯರ ಒಗ್ಗಟ್ಟು ವೈದಿಕ ಶಾಹಿಯ ವಿರುದ್ಧ ಆಗಬೇಕು. ಆದ್ರೆ ಅದು ಶೌ ಶಾಂತಿಯುತವಾಗಿ ಮತ್ತು ಬೌದ್ಧಿಕವಾಗಿ ಅವ್ರಿಗೆ ತಿರುಗೇಟ್ ಕೊಡುವಂತದ್ದಾಗ್ಬೇಕೇ ಹೊರತು ಜನಾಂಗೀಯ ಸಂಘರ್ಷ ಆಗ್ಬೇಕಾಗಿಲ್ಲ. ಜನಾಂಗೀಯ ಸಂಘರ್ಷವಾಗಿ ಇದನ್ನ ತಿರುಗಿಸೋದಕ್ಕೆ ಬಹಳ ಜನ ಕಿಡಿಗೇಡಿಗಳು ಪ್ರಯತ್ನ ಪಡ್ತಾ ಇದ್ದಾರೆ. ಆ ಬಗೆಗೆ ನಾವು ಬಹಳ ಎಚ್ಚರಿಕೆಯಿಂದ ನಮ್ಮ ಹೋರಾಟನ ಮುಂದುವರಿಸಬೇಕು ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.
ಮಾಧ್ಯಮದ ಸ್ನೇಹಿತರುಗಳಿಗೆ ಭೀಮಾ ಕೋರೆಗಾಂವ್ ವಿಜಯೋತ್ಸವದ ಶುಭಾಶಯಗಳನ್ನ ಹೇಳಕ್ ಇಷ್ಟಪಡ್ತಾ ಇದ್ದೀನಿ. ಭೀಮಾ ಕೋರೆಗಾಂವ್ ಒಂದು ಯುದ್ಧದ ವಿಷಯ ಅಲ್ಲ, ಉಳ್ಳವರು ಮತ್ತು ಇಲ್ಲದವರ ನಡುವಿನ ಯುದ್ಧ ಮತ್ತು ಅಸ್ಪೃಶ್ಯರ ಅಸ್ಪೃಶ್ಯತೆ ಏನು ಆಚರಣೆ ಮಾಡ್ಕೊ ಬಂದಿದ್ರು ಅಂತ್ಯವರ ವಿರುದ್ಧ ಅಸ್ಪೃಶ್ಯರ ಮಹಾಯುದ್ಧ. ಒಬ್ಬ ಆನಂದ್ ತೇಲ್ತುಂಬೆನ ಈ ವಿಚಾರಕ್ಕೋಸ್ಕರ ಬಂಧನ ಮಾಡೋದಕ್ಕೆ ಇಡೀ ರಾಷ್ಟ್ರದಲ್ಲಿ ಭೀಮಾ ಕೋರೆಗಾಂವ್ ಅಂದ್ರೆ ಏನು ಅಂತ ವೈಚಾರಿಕವಾಗಿ ಯೋಚನೆ ಮಾಡೋ ಅಂತ ವ್ಯವಸ್ಥೆಯನ್ನು ಹುಟ್ಟಾಕಿ ಒಂದೊಂದ್ ಕಡೆ ಏನು ಧರ್ಮವನ್ನ ಆಚರಣೆ ಮಾಡಿ ಧರ್ಮದ ಹೆಸರಿನಲ್ಲಿ ಏನು ಒಂದು ವಿಷ ಬೀಜವನ್ನ ಬಿತ್ತ ಅಂತ ಕೆಲಸ ಮಾಡ್ತಿತ್ತೋ ಅದನ್ನ ಹಿಮ್ಮೆಟ್ಟಿಸಿದವರು ದಲಿತ ಚಳವಳಿಗಳು ಮತ್ತು ರೈತ ಚಳವಳಿಗಳು. ಈಗಲೂ ಕೂಡ ನಮ್ಮಲ್ಲೇ ಇರೋಂಥ ಅಸ್ಪೃಶ್ಯ ಅಸ್ಪೃಶ್ಯತೆ ಆಚರಣೆ ಮಾಡೋ ಮನ್ಸುಗಳನ್ನ ನಾವು ಪ್ರತಿ ಹಳ್ಳಿಗಳಲ್ಲಿ ಗೆಲ್ಲಬೇಕಾಗಿದೆ. ಮೊದಲು ಎಲ್ಲೋ ಒಂದ್ ಕಡೆ ಗುಂಪು ಕಟ್ಕೊಂಡಿರ್ತಿದ್ರು, ಈಗ ನಮ್ಮ ನಮ್ಮ ಮಧ್ಯಗಳಲ್ಲೇ ಮಧ್ಯದಲ್ಲೇ ಇದ್ದು ಸಮಾಜ ಸಮಾಜದ ನಡುವೆ ಆ ಧರ್ಮ ಧರ್ಮದ ನಡುವೆ ಬೆಂಕಿ ಹಚ್ಚಿ ಬೇಳೆ ಬೇಯಿಸ್ಕೊಳ್ಳೋಂಥ ವ್ಯವಸ್ಥಿತವಾದ ಹುನ್ನಾರ ಬಹಳ ದಿನದಿಂದ ನಡೀತಾ ಇರೋದು. ಅದಕ್ಕೋಸ್ಕರ ನಮ್ಮಲ್ಲಿರೋ ಅಂತಹ ವೈದಿಕ ಸಾಯಿಗಳ ವಿರುದ್ಧ ನಾವು ಹೋರಾಟ ಮಾಡಬೇಕಾಗಿದೆ. ನಮ್ಮಲ್ಲೇ ವೈದಿಕ ಸಾಯಿಗಳು ಬೇರೆ ಯಾವುದೋ ಒಂದು ವರ್ಗದಲ್ಲಿಲ್ಲ, ನಮ್ಮ ನಮ್ಮ ವರ್ಗದಲ್ಲೇ ನಮ್ಮ ನಮ್ಮ ಒಳಗಡೆ ಸೇರ್ಕೊಂಡಿರೋಂಥ ವ್ಯವಸ್ಥೆ ಇವತ್ತು ಹುಟ್ಟಾಕೊಂಡಿರೋಂಥದ್ದು. ಇದನ್ನ ನಾವು ಬಹಳ ಸೂಕ್ಷ್ಮವಾಗಿ ಗಮನಿಸಬೇಕಾಗಿದೆ. ಹಳ್ಳಹಳ್ಳಿಗಳಲ್ಲಿ ಭೀಮಾ ಕೋರೆಗಾಂವ್ ವಿಜಯೋತ್ಸವದ ವಿಚಾರವನ್ನ ನಮ್ಮ ದಲಿತ ಸ್ನೇಹ ಸಂಘಟನೆಯ ಒಕ್ಕೂಟದ ಬಂಧುಗಳು ಬಹಳ ವರ್ಷದಿಂದ ಮಾಡ್ತಾ ಇದ್ರೆ ನಾವು ರೈತ ಸಂಘ ಕೂಡ ಬೆಂಬಲ ಕೊಟ್ಕೊಂಡು ಬರ್ತಾ ಇದೀವಿ.
ಇಂಥ ವಿಚಾರಗಳ ಜೊತೆಗೆ ಇವತ್ತು ಏನು ಮೊನ್ನೆ ನಡೆದ ಘಟನೆ, ಬೆಂಕಿ ಹಚ್ಚೋ ವಿಚಾರ ಇತ್ತು, ಅಂತ ವಿಚಾರಗಳನ್ನ ಪ್ರತಿ ಹಳ್ಳಹಳ್ಳಿಗಳಲ್ಲಿ ಹಂಚ ಅಂತ ಕೆಲಸ ಮಾಡ್ತಾ ಇದ್ದಾರೆ. ಇದ್ರ ಬಗ್ಗೆ ನಾವು ಎಚ್ಚರಿಕೆಯಿಂದ ಇರಬೇಕು. ಅದನ್ನ ಹಿಮ್ಮೆಟ್ಸಂತ ಕೆಲಸ ಪ್ರತಿಯೊಬ್ಬ ಏನು ಅಸ್ಪೃಶ್ಯತೆಯನ್ನು ಉಂಡವನು ಮಾತ್ರ ಅದರ ಕಷ್ಟ ಸುಖ ಗೊತ್ತಿರೋ ಅಂಥದ್ದು. ಬರೀ ಅದನ್ನ ನೋಡಿ ಭಾಷಣ ಮಾಡೋದ್ರಿಂದ ಯಾವುದೇ ಪ್ರಯೋಜನ ಆಗಲ್ಲ. ಯಾರು ನಿಜವಾಗಿ ಹಳ್ಳಿಗಳಲ್ಲಿ ಆ ಒಂದು ಅಸ್ಪೃಶ್ಯತೆಯ ಕಷ್ಟವನ್ನು ನುಂಗಿರ್ತಾರೆ ಅಂತೆಯವರು ಇಂಥ ಸಾಯಿ ವೈದಿಕ ಸಾಯಿಗಳ ವಿರುದ್ಧ ವ್ಯವಸ್ಥಿತವಾಗಿ ವೈಚಾರಿಕವಾದ ಚಳವಳಿಯನ್ನು ಕಟ್ಟಿದಾಗ ಮಾತ್ರ ಇಂಥ ಒಂದು ಆಚರಣೆಗೆ ಬೆಲೆ ಬರ್ತದೆ ಅಂತ ಹೇಳಿ ನನಗೆ ಮಾತನಾಡಲು ಅವಕಾಶ ಮಾಡಿಕೊಟ್ಟ ತಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತನಾಡ.
ವಿಜಯೋತ್ಸವಕ್ಕೆ, ಭೀಮಾ ಕೊರೆಗಾಂವ್ ವಿಜಯೋತ್ಸವಕ್ಕೆ.
ಜಯವಾಗಲಿ, ಜಯವಾಗಲಿ, ವಿಜಯೋತ್ಸವ ಚಿರಾಯವಾಗಲಿ. ಭೀಮಾ ಕೋರೆಗಾಂವ್ ವಿಜಯೋತ್ಸವ, ಭೀಮಾ ಕೋರೆಗಾಂವ್ ವಿಜಯೋತ್ಸವ.